ಇದು ನೋಡಿ ಅವಲಕ್ಕಿ ಪ್ರೀಮಿಕ್ಸು. ಯಾರೋ ನಮ್ಮ ಫಾಲೋವರ್ಸ್ ಒಬ್ಬರು ಕೇಳಿದರು, ಮಗನಿಗೆ ಕಳಿಸ್ಬೇಕು ಮಾಡಿಕೊಡಿ ಅಂತ. ಒಂದೂವರೆ ಕೆ ಜಿ, ಇನ್ನೊಬ್ರು ಒಂದು ಕೆ ಜಿ ಕೇಳಿದ್ರು, ಅವ್ರಿಗಾಗಿ ಮಾಡ್ತಾಯಿದ್ದೀನಿ. ಗಟ್ಟಿ ಅವಲಕ್ಕಿ ತಗೋಬೇಕು ನೋಡಿ. ನಾನು ಎರಡೂವರೆ ಕೆ ಜಿ ಮಾಡ್ತಾಯಿದ್ದೀನಿ. ಅದಕ್ಕೆ ಉದ್ದಿನಬೇಳೆ, ಕಡಲೆಬೇಳೆ, ಬ್ಯಾಡಿಗೆ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಎರಡು ಹಾಕಿದ್ದೀನಿ. ಬೆಲ್ಲ, ಹುಣಸೆಹಣ್ಣು ಈಕ್ವಲಾಗಿ ತಗೋಬೇಕು ಅವೆರಡೂ. ಮತ್ತು ಇದಕ್ಕೆ ಅರಿಶಿನ ಬೇಕು ಒಂದು ಅರ್ಧ ಸ್ಪೂನು, ಧನಿಯಾ, ಜೀರಿಗೆ, ಮೆಣಸು, ಸಾಸಿವೆ, ಮೆಂತ್ಯ ಇವಿಷ್ಟು ಬೇಕು. ಎಳ್ಳು ಹುರಿದಿದ್ದೀನಿ, ಅದರಿಂದ ಹಂಗೆ ಇಟ್ಟಿದ್ದೀನಿ, ಉರಿಯಲ್ಲ ಅದು. ಒಣಕೊಬ್ಬರಿ, ಕಡಲೆ ಬೀಜ ಮತ್ತು ಇದು ಕಲ್ಲುಪ್ಪು. ಕಲ್ಲುಪ್ಪೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಇವಾಗ ಒಂದೊಂದಾಗಿ ಹುರ್ಕೊತ ಬರಬೇಕು. ಬಾಣಲಿ ಇಟ್ಬಿಟ್ಟು ಫಸ್ಟು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಮೆಣಸಿನ್ಕಾಯಿ ಈ ಥರ ಉಬ್ಕೊಂಡು ಬರುತ್ತೆ, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ಮತ್ತು ಅದು ತೆಗೆದಿಟ್ಟು ಉದ್ದಿನಬೇಳೆ, ಕಡಲೆಬೇಳೆ ಇದನ್ನೂ ಅಷ್ಟೇ, ಎಣ್ಣೆ ಏನು ಹಾಕೋದು ಬೇಡ, ಅದೇ ಎಣ್ಣೆ ಮೆತ್ಕೊಂಡಿರೋದೇ ಸಾಕು. ಇದು ಫ್ರೈ ಆದಮೇಲೆ ತೆಗೆದಿಟ್ಕೊಂಡ್ಬಿಡ್ಬೇಕು. ಮತ್ತು ಧನಿಯಾನು, ಜೀರಿಗೆ, ಮೆಣಸು, ಸಾಸಿವೆ, ಮೆಂತ್ಯ ಇವಿಷ್ಟನ್ನೂ ಹಾಕಿದ್ದೀನಿ. ಲೋ ಫ್ಲೇಮ್ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ಘಮ ಬಿಟ್ಕೊಳ್ಳುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಸ್ಟವ್ ಆರಿಸ್ಬಿಟ್ಟು ಆ ಬಿಸಿಗೇ ಈ ಒಣಕೊಬ್ಬರಿ ಸ್ವಲ್ಪ ಬಿಸಿ ಮಾಡಿಕೊಂಡು ಅದನ್ನೂ ತೆಗೆದಿಟ್ಕೊಂಡ್ಬಿಡ್ಬೇಕು. ಎಲ್ಲ ಒಂದರಲ್ಲಿ ಹಾಕ್ಕೊಂಡು ತಣ್ಣಗಾಗ್ತಾ ಇರಲಿ. ಈಗ ಹುಣಸೆ ಹಣ್ಣು ನಾನು ಕಟ್ ಮಾಡಿ ಒಣಗಿಸಿಟ್ಟಿದ್ದೆ, ಅದನ್ನ ಬಿಸಿ ಬಾಣಲಿಗೆ ಹಾಕಿ ಸುಮ್ಮನೆ ಹಂಗೆ ಅಂದ್ಕೋತಾ ಇದ್ದೀನಿ. ಇವಾಗ ಒಗ್ಗರಣೆ ಮಾಡಿ ಇಟ್ಕೊಂಡ್ಬಿಡೋಣ, ಅದೆಲ್ಲ ತಣ್ಣಗಾಗೋದ್ರೊಳಗೆ. ಎಣ್ಣೆ ಕಾದ್ಮೇಲೆ ಕಡಲೆ ಬೀಜ ಅವರು ಪಲ್ಸ್ ಕಡೆ ಹಾಕ್ಬಿಟ್ಟು ಹಾಕಿ ಗುಂಡು ಗುಂಡುಗಳು ಬೇಡ ಅಂದಿದ್ದಾರೆ, ಅದಕ್ಕೋಸ್ಕರ ಸೈಡಿಗೆ ತೆಗೆದಿಡ್ತಾಯಿದ್ದೀನಿ. ಇಲ್ಲಾಂದರೆ ನಾನು ಒಗ್ಗರಣೆ ಒಳಗೆ ಹಾಕಿ ಫ್ರೈ ಮಾಡಿಬಿಡ್ತೀನಿ. ಇವಾಗ ಅದೇ ಎಣ್ಣೆಗೆ ಸಾಸಿವೆ, ಹಿಂಗು ಜಾಸ್ತಿ ಬೀಳ್ಬೇಕು ನೋಡಿ, ಸಖತ್ ಟೇಸ್ಟ್ ಇರುತ್ತೆ. ಹಿಂಗು ಹಾಕ್ಬಿಟ್ಟು ಕಡಲೆಬೇಳೆ, ಉದ್ದಿನಬೇಳೆ ಇವೆರಡನ್ನೂ ಹಾಕ್ಕೋಬೇಕು. ಉದ್ದಿನಬೇಳೆ ಹಾಕ್ಬಿಟ್ಟಿದ್ದೀನಿ. ಇನ್ಮೇಲೆ ಒಗ್ಗರಣೆ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ, ಇದಿಲ್ಲ ಅಂದರೆ ಬ್ಯಾಡಿಗೆ ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕ್ಕೊಳ್ಳಿ. ಕರಿಬೇವು ಒಂದು ಇಡಿ, ಅರಿಶಿನ ಒಂದು ಕಾಲು ಸ್ಪೂನ್ ಹಾಕ್ಕೊಂಡು ಇದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಕಲರ್ ಕಮ್ಮಿ ಇದ್ದಾಗೆ ಆಫ್ ಮಾಡಿಬಿಡಿ. ಅದೇ ಎಣ್ಣೆಗೆ ಮತ್ತು ಕಲರ್ ಬಂದುಬಿಡುತ್ತೆ. ಅದೆಲ್ಲ ತಣ್ಣಗಾಯ್ತು ನೋಡಿ, ಪುಡಿ ಮಾಡಿದ್ರೆ ಈ ಥರ ಆಗುತ್ತೆ. ಅವಲಕ್ಕಿ ಚೆನ್ನಾಗಿ ಬಟ್ಟೆಯಲ್ಲಿ ಒರ್ಸ್ ಒರೆಸ್ಬಿಟ್ಟು ಒಣಗಿಸಿ ತಗೊಂಡಿದ್ದೀನಿ. ಇವ ಮತ್ತು ಇದನ್ನ ಬಾಣಲೀಲಿ ಹಾಕ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಆಮೇಲೆ ನೋಡಿ ಅವಲಕ್ಕಿ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಈ ಉಪ್ಪಿಟ್ಟು ರವೆ ಇರುತ್ತಲ್ಲ ಆ ಥರ ಮಾಡ್ಕೋಬೇಕು. ಅದು ಉಬ್ಬಿದ ಮೇಲೆ ಇನ್ನು ಸ್ವಲ್ಪ ದೊಡ್ಡದಾಗುತ್ತೆ, ಬೆಣಸಿ ರವೆ ಅಷ್ಟು ತಿನ್ನೋಕೆ ಚೆನ್ನಾಗಿರುತ್ತೆ. ಎಲ್ಲನೂ ಈ ಥರ ಪುಡಿ ಮಾಡಿಕೊಂಡು ನಾವು ಬೇಳೆಗಳೆಲ್ಲ ಫ್ರೈ ಮಾಡಿದ್ದು, ಮೆಣಸಿನ್ಕಾಯಿ ಎಲ್ಲ, ಹುಣಸೆಹಣ್ಣು, ಬೆಲ್ಲ ಎಲ್ಲ ಹಾಕಿ ಮಾಡಿಬಿಟ್ಟಿದ್ದೀನಿ, ಎಳ್ಳು ಎಲ್ಲನೂ ಇದರಲ್ಲಿ ಹಾಕಿ ಸ್ವಲ್ಪ ಉಳಿಸಿ ಉಳಿಸಿದ್ದೀನಿ. ಆಮೇಲೆ ಕಮ್ಮಿ ಆದರೆ ಹಾಕ್ಕೊಳ್ಳೋಣ ಅಂತ. ಆಮೇಲೆ ಇಡಿಸ್ತು ಅದನ್ನೂ ಹಾಕ್ಬಿಡ್ತೀನಿ, ನೋಡ್ಕೊಂಡಿರಿ, ತೋರಿಸ್ತೀನಿ ನಿಮಗೆ. ಇದನ್ನೆಲ್ಲ ಚೆನ್ನಾಗಿ ಅವಲಕ್ಕಿನೂ ಈ ಖಾರ ಎಲ್ಲ ಮಸಾಲೆ ಮೆತ್ಕೊಳ್ಳೋವರೆಗೂ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಒಗ್ಗರಣೆ ಹಾಕ್ಕೋಬೇಕು ನೋಡಿ. ನೋಡಿ ಇವಾಗ ಒಗ್ಗರಣೆ ಹಾಕ್ಕೋಬೇಕು. ಒಗ್ಗರಣೆ ಎಲ್ಲ ಈ ಬೇಳೆಗಳು ನೋಡಿ ಸ್ವಲ್ಪ ಕಲ್ಲರ್ ಕಮ್ಮಿ ಇದ್ದಾಗೆ ನಾವು ಆಫ್ ಮಾಡಿದ್ವಲ್ಲ ಸ್ಟವ್, ಇವಾಗ ನೋಡಿ ಎಂಥ ಕಲರ್ ಬಂದಿದೆ. ಆ ಬಿಸಿ ಎಣ್ಣೆಗೇ ಕಲರ್ ಬಂದುಬಿಡುತ್ತೆ, ಕರೆಕ್ಟಾಗಿರುತ್ತೆ.
ಹಿಂಗೆ ಮಾಡ್ಕೋಬೇಕು. ಇವರು ಕಡಲೆ ಬೀಜನ ನಮ್ಮ ಪ ಪಲ್ಸ್ ಕಡೆ ಹಾಕ್ಬಿಟ್ಟು ಹಾಕಿ ಅಂದಿದ್ರು, ಅದಕ್ಕೋಸ್ಕರ ಕಡಲೆ ಬೀಜ ಮಿಕ್ಸ್ ಮಾಡಿಲ್ಲ ನಾನು. ಈ ಥರ ಕೈಯಲ್ಲಿ ಹಿಂಗೆ ಅಂತ ಇರಬೇಕು ಒಂದು ಐದು ನಿಮಿಷ. ಎಣ್ಣೆ ಮಸಾಲೆ ಎಲ್ಲ ಇಟ್ಕೊಳ್ಳುತ್ತಲ್ಲ, ತುಂಬಾ ಚೆನ್ನಾಗಿರುತ್ತೆ. ಆ ಮಿಕ್ಕಿದ ಖಾರನೂ ಹಾಕ್ಬಿಡ್ತಾಯಿದ್ದೀನಿ ನೋಡಿ. ಈ ಖಾರ ಹಾಕ್ಬಿಟ್ಟು ಮತ್ತು ಬೆಲ್ಲ ಸ್ವಲ್ಪ ಉಪ್ಪು ಸ್ವಲ್ಪ ಹಾಕಿದೆ, ಕಮ್ಮಿ ಇತ್ತು. ಈ ಕಡಲೆ ಬೀಜನ ಮಿಕ್ಸಿಗೆ ಹಾಕ್ಬಿಟ್ಟು ಹಾಕ್ತೀನಿ. ಸುಮ್ಮನೆ ಹಂಗೆ ದರ್ದರ ಅನಿಸ್ಬಿಟ್ಟು ಹಾಕ್ಬಿಡೋದಷ್ಟೆ. ಅವ್ರಿಗೆ ಹಂಗೆ ಇಷ್ಟ ಅಂತೆ, ಅದಕ್ಕೆ ಒಬ್ರಿಗೆ ಹಿಂಗೆ ಹಾಕ್ತಾಯಿದ್ದೀನಿ, ಒಬ್ರಿಗೆ ಗುಂಡು ಗುಂಡುಗಳೇ ಹಾಕ್ತಾಯಿದ್ದೀನಿ. ಒಂದೂವರೆ ಕೆ ಜಿ ಅವ್ರಿಗೆ ಈ ಥರನೇ ಹಾಕ್ತಾಯಿದ್ದೀನಿ ನೋಡಿ. ಏನು ಚೆನ್ನಾಗಿದೆಯೋ, ಘಮ ಘಮ ಅಂತ ಇರುತ್ತೆ. ನಾವೆಲ್ಲನೂ ಫ್ರೈ ಮಾಡಿರ್ತೀವಲ್ವ, ಬರೀದೇನೆ ತಿನ್ಬೋದು. ಆ ಸಣ್ಣ ಲೋಟದಲ್ಲಿ ಒಂದು ಲೋಟ ಹಾಕಿದ್ದೀನಿ ನಾನು ಅವಲಕ್ಕಿ ಪ್ರೀಮಿಕ್ಸು, ಅದೇ ಲೋಟದಲ್ಲಿ ಒಂದು ಲೋಟ ನೀರು ಹಾಕಿದ್ದೀನಿ ನೋಡಿ. ಈ ಥರ ಕ ಅನಿಸುತ್ತೆ ಈ ಥರ ಕಲಿಸಿದಾಗ. ಇವಾಗ ಒಂದು ಬೌಲ್ ಮುಚ್ಚಿಟ್ಟು, ಒಂದು ತಟ್ಟೆ ಮುಚ್ಚಿಟ್ಬಿಡಿ, ಐದು ನಿಮಿಷ ತೆಗಿಬೇಡಿ, ಐದು ನಿಮಿಷಕ್ಕೆ ನೋಡ್ಕೊಂಡಿರಿ. ನಾನು ಎಷ್ಟು ನೋಡಿ ಉದ್ರುದ್ರಾಗ ಎಷ್ಟು ಚೆನ್ನಾಗಾಗಿದೆಯೋ. ಕೊತ್ತಂಬರಿ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ. ಧನಿಯಾ ಎಲ್ಲ ಇರುತ್ತಲ್ಲ, ಫುಲ್ಲು ಟೇಸ್ಟ್ ಬರುತ್ತೆ. ಜೀರಿಗೆ ಧನಿಯಾ ಎಲ್ಲ ಇದೆ. ಎಲ್ರಿಗೂ ಇಷ್ಟ ಆಯ್ತಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನು ಅನಿಸ್ತು ಅಂತೇಳಿ.